ಹರಿ ಓಂ, ಎಲ್ಲರಿಗೂ ನಮಸ್ತೆ. Vinyasa fashion YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಇರುವ ಬೆಲ್ ಬಟನ್ನ ಒತ್ತಿ, ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇನು ವಿಡಿಯೋ ಅಂದರೆ ಖುಷಿಯ ಕ್ಷಣಗಳನ್ನು ನನ್ನ ನೆನಪಿನ ಬುತ್ತಿಲಿ ಹಾಕೋದು ಅಂತ ನಿಮಗೆಲ್ರಿಗೂ ಗೊತ್ತಿರ್ಬೋದು. ಆದರೆ ಇದು ಅಷ್ಟೇ, ಇದು ನಮಗೊಂದು ಖುಷಿಯ ಕ್ಷಣವೇ. ಹಾಗೆ ನಮಗೆ ನೆನಪಿಗೆ ಯಾವತ್ತೂ ಇರಲಿ ಅಂತಲೇ ನಾನು ಈ ವಿಡಿಯೋ ಮಾಡಿರುವಂಥದ್ದು. ಅಲ್ಲಿ ಕೆಂಪು ಡ್ರೆಸ್ ಹಾಕಿ ಕೂತಿದ್ರಲ್ವ, ಆ ಹುಡುಗಿಗೆ ಮದುವೆ ಇದೆ, ಅವರು ಮದುಮಗಳು, ಅವ್ರಿಗೆ ಸ್ವಲ್ಪ ಚಿನ್ನ ತೆಗಿಬೇಕು ಅಂತ ಹೇಳ್ತಾ ಇದ್ರು ಅವರ ಅಮ್ಮ. ಹಾಗೆ ನೀವು ಬನ್ನಿ, ಸ್ವಲ್ಪ ನಮ್ಮ ಜೊತೆ ಬಂದರೆ ಒಳ್ಳೇದಿತ್ತು ಅಂತ ಇವರ ಅಮ್ಮ ಪ್ರೀತಿಯಿಂದ ಕರೆಯುವಾಗ, ಹಾಗೆ ಇವರು ಕೂಡ ಮದುಮಗಳು ಕೂಡ ಬನ್ನಿ ಅಂತ ಹೇಳುವಾಗ ನನಗೆ ಬರುವುದಿಲ್ಲ ಅಂತ ಹೇಳಲಿಕ್ಕೆ ಮನಸ್ಸು ಬರಲಿಲ್ಲ. ಯಾಕಂದರೆ ಇವರು ಕಾಲೇಜಿಗೆ ಹೋಗ್ತಾ ಇರುವಾಗಲೇ ನನ್ನ ಜೊತೆ ಬಂದು ಡ್ರೆಸ್ ಸ್ಟಿಚ್ ಮಾಡ್ಕೊಳ್ಳೋದು, ಹಾಗೆ ನಮ್ಮ ಶಾಪಲ್ಲಿ ಬಂದು ಡ್ರೆಸ್ ಪರ್ಚೇಸ್ ಮಾಡೋದು, ಹಾಗೆ ಅಂತಲ್ಲ, ಒಂಥರ ನಾವೆಲ್ಲ ತುಂಬ ಒಂಥರ ಫ್ರೆಂಡ್ಲಿ ಆಗಿದ್ದೇವೆ. ಆದ ಕಾರಣ ಅವ್ರು ಹೇಳುವಾಗ ನಾನು ಬರೋದಿಲ್ಲ ಅಂತ ಹೇಳಲಿಕ್ಕೆ ನಂಗೆ ಸರಿ ಆಗಲಿಲ್ಲ. ಹಾಗೆ ನಾವು ಇದು ಸಂಡೇ ಕೂಡ, ಅವತ್ತು ಸಂಡೇ ಆಗಿತ್ತು ಕೂಡ, ಹಾಗೆ ನಾನು ಮನೇಲೇ ಇರ್ತೇನಲ್ಲ ಅಂತ ಹೇಳಿ ಸರಿ ಬರ್ತೇನೆ ಅಂತೇಳಿ ಹೋಗಿದ್ದೆ. ಹಾಗೆ ಹೋದದ್ದು ದೊಡ್ಡ ವಿಷಯ ಅಂದರೆ ಏನಂದರೆ, ನಮಗೆ ಈ ಬಸ್ ಸಿಗಲಿಲ್ಲ. ನಾನು ಬಸ್ಸು ಇಲ್ಲಿಂದ ನಮ್ಮ ಮನೆ ಹತ್ರದಿಂದಲೇ ಪಾಸಾದ ನಂತರ ನಾನು ಹೊರಟು ನನ್ನ ಗಂಡ ಓವರ್ಟೇಕ್ ಮಾಡಿ ಇದನ್ನು ಬಯಂಬಾಡಿ ಅಂತ ಹೇಳುವ ಅಲ್ಲಿಗೆ ಹೋಗಿ ನನ್ನನ್ನು ಈ ಬಸ್ಸನ್ನು ಹತ್ತಿಸಿ ಬಂದದ್ದು ಇವರು. ಹಾಗೆಲ್ಲ ಹೇಳಿಕೊಂಡು ನೆಗಡಿಕೊಂಡು ನಾವು ಈ ಬಸ್ಸಲ್ಲಿ ಹೋದೆವು. ನೋಡಿ, ಪುತ್ತೂರು ಪೇಟೆಗೆ ತಲುಪಿದೆವೆ. ಪುತ್ತೂರು ನೋಡಿ ಸಂಡೇ ಆದ ಕಾರಣ ಬಿಕೋ ಅಂತಿದೆ, ಇಲ್ಲಾಂದರೆ ಫುಲ್ ಫುಲ್ ಜನ ಫುಲ್ಲಾಗಿ ನಮಗೆ ಕಾಲಿಡಲಿಕ್ಕೆ ಜಾಗ ಇರುವುದಿಲ್ಲ. ಅದು ಅಲ್ಲದೆ ನಾವು ಬೇಗ ಹೋಗಿದ್ದೇವೆ, ಅಂದರೆ ಬೇಗ ಹೋಗಿ ಬೇಗ ಬರಬೇಕು ಅಂದ್ಕೊಂಡು ಬೇಗ ಹೋದ ಕಾರಣ ಜನನೂ ಇಲ್ಲ, ಯಾವುದೇ ಒಂದು ಅಂಗಡಿ ಕೂಡ ಓಪನ್ ಆಗಲಿಲ್ಲ. ಅದು ಅಲ್ಲದೆ ಒಂದು ಕತೆ ಇದೆ, ಏನು ಅಂತ ಹೇಳಿದರೆ, ಪುತ್ತೂರಲ್ಲಿ ಹೋಗಿ ಬಸ್ಸಿಂದ ಇಳಿದ ನಂತರನೇ ಗೊತ್ತದ್ದು ನಾನು ಹಳೇ ಚಪ್ಪಲಿ ಹಾಕಿದ್ದೇನೆ, ಹರಿದೋಗಿರುವಂತಹ ಚಪ್ಪಲಿ ಹಾಕಿದ್ದೇನೆ, ನಡಿಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು. ಎಲ್ಲ ಕಡೆಯಲ್ಲಿ ಹುಡುಕಿದೆವು ಚಪ್ಪಲಿ ಅಂಗಡಿ ಎಲ್ಲಿಯಾದರೂ ಇದೆಯಾ ಅಂತೇಳಿ. ಹಾಗೆ ಲಾಸ್ಟ್ ನಮಗೊಂದು ಕೊನೆಯಲ್ಲಿ ಒಂದು ಎಲ್ಲ ಕಡೆ ಸುತ್ತಿ ಸುತ್ತಿ ಬರುವಾಗ ಲಾಸ್ಟ್ ಬಸ್ ಸ್ಟ್ಯಾಂಡ್ ಹತ್ರನೇ ಬರುವಾಗ ಒಂದು ಚಪ್ಪಲಿ ಅಂಗಡಿ ಸಿಕ್ಕಿತ್ತು, ಧನಲಕ್ಷ್ಮಿ ಚಪ್ಪಲಿ ಅಂಗಡಿ ಅಂತ. ಅಲ್ಲೊಂದು ಎರಡು ಮೂರು ಚಪ್ಪಲಿ ತೆಗೆದು ಹಾಕಿದ್ರಷ್ಟೇ, ಒಂದು ಕಂಫರ್ಟ್ ಆಗಿ ಫ್ಲ್ಯಾಟ್ ಆಗಿರುವಂತಹ ಒಂದು ಚಪ್ಪಲಿ ಸಿಕ್ಕಿತ್ತು. ಈ ಥರ ಚಿಟ್ಟೆ ಎಲ್ಲ ಇರುವಂತಹ ಚಪ್ಪಲಿ ನಾನು ಇದುವರೆಗೆ ಹಾಕಲಿಲ್ಲ, ಆದರೂ ಈ ತ ಅವರೆಲ್ಲ ಹೇಳಿದರು ತುಂಬ ಚೆಂದ ಕಾಣ್ತದೆ, ಅದನ್ನು ತಗೊಳ್ಳಿ ತಗೊಳ್ಳಿ ಅಂತೇಳಿ. ನೋಡಿ, ಈ ಅಂಗಡಿ ಇದು ಪುತ್ತೂರು ಬಸ್ ಸ್ಟ್ಯಾಂಡಿನ ಕೆಳಗೆ ಸೈಡ್ ಅಷ್ಟೇ, ಧನಲಕ್ಷ್ಮಿ ಅಂತೇಳಿ. ಚಪ್ಪಲಿ ಚಾಯ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇದ್ರ ನಂತರನೂ ನಾನು ಅಲ್ಲಿ ಪುನಃ ಹೋಗಿ ಈಗ ಚಪ್ಪಲಿ ಎಲ್ಲ ತಗೊಂಡಿದ್ದೇನೆ ನನಗೆಲ್ಲ, ನಮ್ಮ ರಿಲೇಷನ್ಗಳೆಲ್ಲ. ತುಂಬ ಚೆನ್ನಾಗಿದೆ ಇಲ್ಲಿ ಚಪ್ಪಲಿ. ಹಾಗೆ ನೋಡಿ, ಅಲ್ಲಿಂದ ಚಪ್ಪಲಿ ಎಲ್ಲ ತಗೊಂಡು ಮಾತಾಡಿಕೊಂಡು ಹೋಗುವಾಗ ನಾವು ಮುಳ್ಯಕ್ಕೆ ಹೋದ್ದು, ಚಿನ್ನ ತಗೊಳ್ಳಿಕ್ಕೆ ಮುಳಿಯ ಜ್ಯುವೆಲ್ಸಿಗೆ ಹೋದ್ದು. ಅಲ್ಲಿಗೆ ಹೋಗುವಾಗ ರೋಡ್ ಸೈಡ್ ನೋಡಿ, ಇಲ್ಲಿ ಒಂದು ಮರ ಇದೆ ನೋಡಿ.
ಇದು ಬಿಲ್ವ ಪತ್ರೆಯ ಮರ, ಅದರಿಂದ ಒಂದು ಎರಡು ಕಾಯಿ ಉದುರಿತ್ತು. ಅದನ್ನು ಎರಡಲ್ಲ, ತುಂಬ ಅಲ್ಲಿತ್ತು, ಅದರಿಂದ ಎರಡು ತಗೊಂಡೆ. ಆಮೇಲೆ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಈ ಕಾಯಿಯನ್ನು ಏನೆಲ್ಲ ಮಾಡಿ ತಲೆ ಕೂದಲಿಗೆ ಹಾಕಿದರೆ ತಲೆ ಕೂದಲು ಉದ್ದ ಬರ್ತದೆ ಅಂತೇಳಿ. ಹಾಗೆಲ್ಲ ಅವ್ರ ಹತ್ರ ಹೇಳ್ತಾ ಇದ್ದೆ. ಅದಕ್ಕೆ ಅವರು ಹೇಳ್ತಾ ಇದ್ದರು, ಮದುವೆಗೆ ಟೋಪನ್ ಹಾಕುವಾಗೆಲ್ಲ ಆಗಲಿಕ್ಕಿಲ್ಲಲ್ಲ ಅಂತ ಹೇಳಿ ನೆಗಡಿಕೊಂಡು ನಾವು ನೋಡಿ ಇದು ಎಲ್ಲ ಆ ಒಂದು ಮುಳಿಯ ಜ್ಯುವೆಲ್ಸಿಗೆ ಹೋಗುವಾಗ ಈ ಜ್ಯುವೆಲ್ಸ್ ಅಂಗಡಿ ಎಲ್ಲ ಸಿಗುವಂಥದ್ದನ್ನು ಸುಮ್ಮನೆ ವೀಡಿಯೋ ಮಾಡಿರುವಂಥದ್ದು. ಮುಳಿಯ ಜ್ಯುವೆಲ್ಸಿಗೆ ಬಂದಾಗುವಾಗ ಮುಳಿಯ ಜ್ಯುವೆಲ್ಸ್ ಕೂಡ ಬಾಗಿಲು ತೆರೆದಿರಲಿಲ್ಲ. ಹಾಗೆ ಅಲ್ಲಿರುವವ್ರನ್ನ ಪರಿಚಯ ಇದ್ದವರಿಗೆ ನಾವು ಫೋನ್ ಮಾಡಿದೆವು. ಫೋನ್ ಮಾಡಿ ಆಗುವಾಗ ಈಗ ಬರ್ತೇವೆ, ಆಯಿತು, ಟೈಮ್ ಆಯಿತು, ಈಗ ಬಾಗಿಲು ತೆರೀತಾರೆ, ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ ಅಂತ ಹೇಳಿದರು. ಹಾಗೆ ನಾವು ತಮಾಷೆ, ಅದೇ ನಾವು ಎಲ್ಲಿ ಹೋದರೂ ಎಷ್ಟೇ ಬೇಜಾರಿರಲಿ ಏನೇ ಇರಲಿ ನಾವು ಎಲ್ಲರೊಂದಿಗೆ ಖುಷಿಯಾಗಿರಬೇಕು ಅಂತ ಹೇಳೋದೇ ನನ್ನ ಒಂದು ಅಭಿಪ್ರಾಯ. ಹಾಗೆ ನಾನು ಹೋಗಿ ಆಮೇಲೆ ಸ್ವಲ್ಪ ಹೊತ್ತು ನಿಂತಾಗುವಾಗ ಅಲ್ಲಿ ಎಲ್ಲ ಮಾತಾಡಿ ಆಗುವಾಗ ಬಾಗಿಲೆಲ್ಲ ಬಂದು ತೆರೆದ್ರು. ನೋಡಿ, ನಾನು ಮುಳಿಯ ಶಾಪಿನ ಒಳಗೆ ಹೋಗುವಾಗಲೇ ಅಲ್ಲೇನು ಅಂದರೆ ಚಿನ್ನ ಎದುರು ಯಾವುದು ಇರುವುದಿಲ್ವಲ್ಲ, ಅಲ್ಲಿ ದೇವರ ಫೋಟೋ ಮಾತ್ರ ಇತ್ತು. ತುಂಬ ಖುಷಿ ಆಯಿತು ನೋಡುವಾಗ. ಹಾಗೆ ಅಲ್ಲಿದ್ದ ದೇವರ ಫೋಟೋದ ವೀಡಿಯೋ ಎಲ್ಲ ತಗೊಂಡೆವು. ಹಾಗೆ ನೋಡಿ, ಫುಲ್ ತುಂಬ ಚೆನ್ನಾಗಿದೆ, ಥರ ಥರದ ದೇವರ ಫೋಟೋಗಳೆಲ್ಲ ಇತ್ತು. ಹಾಗೆ ನಾವು ಅಲ್ಲಿ ಒಳಗೆ ಕೂತ್ಕೊಳ್ಳಿಕ್ಕೆ ಹೇಳಿದರು. ಹಾಗೆ ನಾವು ಸೋಫಾ ಸೆಟ್ಟಲ್ಲಿ ಕೂತ್ಕೊಂಡು ಎಲ್ಲ ಕಡೆ ಸುಮ್ಮನೆ ಒಮ್ಮೆ ಮೊಬೈಲ್ನ ಎಲ್ಲ ರೌಂಡ್ ಅಪ್ ಮಾಡಿ ಒಂದು ವೀಡಿಯೋ ಎಲ್ಲ ತಗೊಂಡೆವು. ನೋಡಿ, ಎದುರಿರುವಂಥದ್ದು ಪ್ರಭಾವಳಿ ಥರ ಎಲ್ಲ ಮಾಡಿ ತುಂಬ ಚೆನ್ನಾಗಿದೆ, ಮಲ್ಲಿಗೆ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿಯ ವಿಡಿಯೋ ಕೂಡ ನಾವು ಮಾಡಿರುವಂಥದ್ದು. ಮುಳಿಯದಲ್ಲಿ ತುಂಬ ವೆರೈಟಿ ಚಿನ್ನವನ್ನು ನಾವು ನೋಡಿದೆವು. ನಮಗಂತೂ ನಾನಂತೂ ಮೊದಲಿಂದಲೂ ಮುಳಿಯಕ್ಕೆ ಹೋಗ್ತಾ ಇರುವಂಥದ್ದು. ಒಂದೆರಡು ಬಾರಿಯನ್ನು ಜ್ಯುವೆಲ್ಲಿಗೆ ಹೋಗಿದ್ದೇನಷ್ಟೇ. ಆದರೆ ನಾವು ಹೆಚ್ಚಾಗಿ ಹೋಗುವಂಥದ್ದು ಮುಳಿಯ, ಪುತ್ತೂರು ಮುಳಿಯಕ್ಕೆ. ನೋಡಿ, ಅಲ್ಲಿ ಕೂತ್ಕೊಂಡು ಅಲ್ಲಿ ಸಹ ಹಾಗೆ ಸ್ವಲ್ಪ ಕೂತು ನಾವಲ್ಲೇ ಮಾತಾಡ್ಕೊಂಡೆಲ್ಲ ಇರುವಾಗ ಚಿನ್ನವನ್ನೆಲ್ಲ ಸೆಟ್ ಮಾಡಿ ನಮ್ಮನ್ನು ಕರೆದ್ರು. ಹಾಗೆ ನಮ್ಮನ್ನು ಮೇಲೆ ಹೋಗ್ಲಿಕ್ಕೆ ಹೇಳಿದರು. ಹಾಗೆ ನಾವು ಮೇಲೆ ಸ್ಟೆಪ್ ಹತ್ತುತ್ತಾ ಹೋಗ್ತಾ ಇರುವಾಗ ನೋಡಿ, ಸ್ಟೆಪ್ಪಲ್ಲಿ ಒಂದೊಂದು ವಿಧವಾಗಿ ಬರೆದು ಹಾಕಿದ್ದಾರೆ. ಅಂದರೆ ಈ ಚಿನ್ನದ ವಿಷಯಗಳನ್ನಾಗಿರ್ಬೋದು, ಪವಿತ್ರ, ಪ್ರೇಮ ಏನೆಲ್ಲ ಹಾಕಿದ್ರು ನೀವು ನೋಡಿದ್ರಲ್ಲ. ಸ್ಟೆಪ್ ಹತ್ತಿ ಮೇಲೆ ಹೋಗಬೇಕಿದ್ರೆ ಫಸ್ಟಿಗೆ ಬೆಳ್ಳಿ ಆಭರಣಗಳೆಲ್ಲ ಸಿಗ್ತದೆ. ನೋಡಿ, ಅಲ್ಲಿ ದೇವರದ್ದು ಮೂರ್ತಿಗಳು, ಹಾಗೆ ಬೇರೆ ಬೇರೆ ಏನೆಲ್ಲ ಅಂದರೆ ಹೊಸ ಹೊಸ ಡಿಸೈನ್ನ ಸರಗಳು, ಬಳೆಗಳು, ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೆಲ್ಲ ವಿಧ ವಿಧವಾದಂತಹ ಚಿನ್ನ ಮತ್ತು ಬೆಳ್ಳಿಗಳಲ್ಲಿ ಸಿಗ್ತದೆ. ನೋಡ್ತಾ ಇದ್ದೀರಲ್ಲ, ಈ ಒಳ್ಳೆ ಹಾಲು ಕುಡಿಯುವಂಥ ಮಕ್ಕಳಿಗೆ ಹಾಲು ಕುಡಿಸುವಂತಹ ಒಳ್ಳೆ ಪಾದಗಳು. ಹಾಗೆ ನೋಡಿ, ನೆಕ್ಲೆಸ್ಗಳೆಲ್ಲ ವಜ್ರದ ನೆಕ್ಲೆಸ್ ಥರ ಇದೆಯಲ್ಲ ಈ ನೆಕ್ಲೆಸ್ಗಳು. ಹೀಗೆ ವಿಡಿಯೋ ಮಾಡ್ತಾ ಇರಬೇಕಿದ್ರೆ ಏನು ಹೇಳಲಿಲ್ಲ, ವಿಡಿಯೋ ಮಾಡಬೇಡಿ ಅಂತ ಹೇಳಲಿಲ್ಲ. ನಾನು ಬೇರೆ ಜ್ಯುವೆಲಿಗೆ ಅದೇ ಹೇಳಿದ್ನಲ್ಲ, ಹೋಗಿರುವಾಗ ವಿಡಿಯೋ ಮಾಡಲಿಕ್ಕೆಲ್ಲ ಅವಕಾಶ ಇರಲಿಲ್ಲ. ಇಲ್ಲಿ ನನಗೆ ಏನು ಹೇಳಲಿಲ್ಲ, ತುಂಬ ಖುಷಿಯಾಯಿತು. ಇಲ್ಲಿ ಹಾಗೆ ನಾವು ಡೈಲಿ ಹೋಗುವವರಾದರೂ ನಮ್ಮನ್ನು ಸಸಾರವಾಗಿ ನೋಡೋದಿಲ್ಲ, ತುಂಬ ಚೆನ್ನಾಗಿ ನಮ್ಮನ್ನು ಇದು ಟ್ರೀಟ್ ಮಾಡ್ತಾರೆ. ನೋಡಿ, ಇಲ್ಲೆಲ್ಲ ಬರೆದು ಹಾಕಿದ್ದಾರೆ ನೋಡಿ, ಏನೆಲ್ಲ ಸಿಗ್ತದೆ ಎಂಬುದನ್ನು ಇಲ್ಲಿ ಬರೆದು ಹಾಕಿದ್ದಾರೆ. ಹಾಗೆ ನಾವು ಬೇಕಿದ್ರೆ ಹೇಳಿದರೆ ಮಾಡಿ ಕೂಡ ಕೊಡ್ತಾರೆ. ಅಂದರೆ ಚಿನ್ನದಲ್ಲಿ ಯಾವ ರೀತಿಯ ನಮಗೆ ಯಾವ ಡಿಸೈನ್ ಬೇಕು ಅಂತ ಹೇಳೋದನ್ನು ಮಾಡಿ ಕೂಡ ಕೊಡ್ತಾರೆ. ನೋಡಿ, ನನ್ನಲ್ಲಿರುವಂತಹ ಚಿನ್ನದ ಡಿಸೈನನ್ನು ನಾನು ಮುಂದೆ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೇನೆ. ನಾನು ಅಲ್ಲೇ ಮಾಡಿಸಿರುವಂಥದ್ದು. ತುಂಬ ವೆರೈಟಿಗಳಿರ್ತವೆ, ತುಂಬ ಚೆನ್ನಾಗಿರ್ತವೆ. ಪುತ್ತೂರಲ್ಲಿ ಇರುವವರಿಗಂತೂ ಗೊತ್ತಿರ್ಬೋದು, ಅಥವಾ ಪುತ್ತೂರು ಅಕ್ಕಪಕ್ಕ ಸುಳ್ಯದಲ್ಲೆಲ್ಲ ಇರುವವರಿಗೆಲ್ಲ ಗೊತ್ತಿರ್ಬೋದು. ನೋಡಿ, ನಾವು ಮೇಲೆ ಹೋಗಿಬಿಟ್ಟು ಚೈನ್ ನೋಡ್ತಾ ಇದ್ದೇವೆ. ಒಂದು ಸಣ್ಣ ಚೈನ್ ಥರ ಬೇಕು ಅಂತೇಳಿ ಅವ್ರಿಗೆ ಆಸೆ ಇತ್ತು, ಅದಕ್ಕೆ ಚೈನ್ ನೋಡ್ತಾ ಇದ್ದೇವೆ. ಅಂದರೆ ನಮ್ಮ ಬಜೆಟಿಗೆ ಬರುವಷ್ಟು ಸಣ್ಣ ಚೈನ್ ಆಗಿರಬೇಕು, ಅಬ್ಬರವಾಗಿ ಕಾಣಬೇಕು, ಗಟ್ಟಿಯಾಗಿರಬೇಕು. ನಮ್ಮ ಮನಸ್ಥಿತಿ ಹಾಗೆ ಅಲ್ವಾ, ಚೆನ್ನಾಗಿರಬೇಕು, ನೋಡಲಿಕ್ಕೂ ಚೆನ್ನಾಗಿರಬೇಕು, ಅವರಿಗೆ ಇಷ್ಟ ಆಗುವ ಥರ ನಾನು ಚಾಯ್ಸ್ ಕೂಡ ಮಾಡಬೇಕು, ಅದು ಎಲ್ಲರೂ ಹೊಗಳಬೇಕು ಕೂಡ, ಚೆನ್ನಾಗಿದೆ ನಿನ್ನ ಚೈನು ಅಂತ ಯಾರಾದರೂ ಹೇಳಬೇಕು. ಆ ಥರದ ಒಂದು ಆಸೆ ಕೂಡ ನನಗಿದೆ. ಆದ ಕಾರಣ ನೋಡಿ, ನಾವು ತುಂಬ ಚೈನ್ನ ಹುಡುಕಿದೆವು. ನಮಗೆ ತುಂಬ ವೆರೈಟಿ ತೋರಿಸಿದ್ದಾರೆ. ಒಂದು ಉದ್ದ ಇದ್ದರೆ ಅದಕ್ಕಿಂತ ಗಿಡ್ಡದ್ದು ತೋರಿಸಿ, ಅದು ಬೇರೆ, ಅದರಿಂದ ವೆಯ್ಟ್ ಒಂದೇ ಥರದ್ದಿದ್ದರೂ ಕೂಡ ಅದರಲ್ಲಿ ಎಷ್ಟು ವೆಯ್ಟ್ ಇದೆ, ಇದು ಹೇಗಿದೆ ನೋಡುವ ಅಂತ ಹೇಳಿದ್ದಕ್ಕೆ ಎಲ್ಲ ರೀತಿಯ ಚೈನ್ಗಳನ್ನು, ಹಾಗೆ ನಮಗೆ ಬೇಡದಿದ್ದರೂ ಸುಮ್ಮನೆ ನೋಡ್ಬೋದಾ ಅಂತ ಹೇಳಿದರೆ ನೋಡಿ ಅಂತ ಹೇಳಿ ನಮಗೆ ಎಲ್ಲ ಚೈನ್ ಆಗಿರ್ಬೋದು, ಉಂಗುರ ಆಗಿರ್ಬೋದು, ಕಿವಿ ಬೆಂಡೋಲೆಗಳನ್ನಾಗಿರ್ಬೋದು, ಎಲ್ಲವನ್ನು ಚೆನ್ನಾಗಿ ನಮಗೆ ಡಿಸೈನ್ನ ಹೆಸರಾಗಿರ್ಬೋದು, ಎಷ್ಟು ಗ್ರಾಮ್ ಬರ್ತದೆ, ಹಾಗೆ ಅದರ ವೇಸ್ಟೇಜ್ ಆಗಿರ್ಬೋದು, ಎಲ್ಲವನ್ನು ವಿವರಿಸಿ ನಮಗೆ ಹೇಳಿ ಒಳ್ಳೆ ಸರ್ವಿಸ್ ಕೊಡ್ತಾಯಿದ್ರು. ನಮಗೆ ಚೈನ್ ತಗೊಳ್ಳೋದಾ ಅಲ್ಲ ನೆಕ್ಲೆಸ್ ತಗೊಳ್ಳೋದಾ ಈ ಥರ ಕನ್ಫ್ಯೂಸನಲ್ಲೇ ನಾವಿದ್ದೆವು. ಆದರೂ ಕೂಡ ಚೈನ್ ನೋಡುವ, ದಿನ ಹಾಕುವಾಗ ನಾವು ಚೈನ್ ಒಳ್ಳೆಯದು, ಅಂದರೆ ಗಟ್ಟಿಯಾಗಿರ್ತದೆ ಚೈನ್. ಆದರೆ ಈ ನೆಕ್ಲೆಸ್ ಆದರೆ ನಾವು ತುಂಬ ಕಡಿಮೆ ವೆಯ್ಟಲ್ಲಿ ತಗೊಳ್ಳುವಾಗ ಡೆಲಿಕೇಟ್ ಆಗಿರ್ತದೆ ಅಂತೇಳಿ ಚೈನ್ ನೋಡಲಿಕ್ಕೆ ಹೋದೆವು. ಜೊತೇಲಿ ಪೆಂಡೆಂಟ್ ಕೂಡ ಬರಬೇಕು ಅಂತ ಹೇಳುವಾಗೆ ನಾವು ಚೈನ್ ನೋಡಿದೆವು. ತುಂಬ ವೆರೈಟಿ ಚೈನ್ ಇತ್ತು, ಯಾವುದು ಇಷ್ಟ ಆಗೋದಿಲ್ಲ ಅಂತ ಇಲ್ಲ. ಚೈನ್ ಇಷ್ಟ ಆದರೆ, ಡಿಸೈನ್ ಇಷ್ಟ ಆದರೆ ಅದರ ಗ್ರಾಮ್ಸ್ ನೋಡುವಾಗ ಬೇಡ ಅನ್ನಿಸ್ತಿತ್ತು. ಗ್ರಾಮ್ಸ್ ಸರಿ ಇದೆ ಸಾಕು ಅನ್ ಅಂತ ಅನಿಸಿದರೆ ಆದರೆ ಡಿಸೈನ್ ಅಷ್ಟು ಇಷ್ಟ ಆಗ್ತಿರಲಿಲ್ಲ. ಹಾಗೂ ಹೀಗೂ ಮಾಡಿ ನಾವೊಂದು ಚೈನ್ನ ಇದು ಸೆಲೆಕ್ಟ್ ಮಾಡಿದೆವು. ತುಂಬ ಚೆನ್ನಾಗಿತ್ತು ಚೈನ್ ಕೂಡ. ಹಾಗೆ ಆನಂತರ ನಾವು ಬೆಂಡು ಕಿವಿಯ ಇಯರಿಂಗ್ ಹತ್ರ ಬಂದೆವು. ಅಲ್ಲಿಯೂ ಅಷ್ಟೇ ಎಲ್ಲ ನೋಡಿದೆವು. ನಮಗೆ ಜುಮ್ಕ ಮತ್ತು ಬೆಂಡು ಬೇಕಿತ್ತು. ತುಂಬ ದೊಡ್ಡದು ಬೇಡ, ತುಂಬ ಸಣ್ಣದು ಅಲ್ಲ, ಒಂಥರ ವೆರೈಟಿ ಆಗಿರಬೇಕು, ನೋಡಲಿಕ್ಕೆ ತುಂಬ ಚೆನ್ನಾಗಿರಬೇಕು ಅಂತೇಳಿ ಅಲ್ಲಿ ಬಂದು ತುಂಬ ಹುಡುಕಿದೆವು. ತುಂಬಾ ಇದೆ, ಅಂದರೆ ಎಷ್ಟು ಈ ಇಯರಿಂಗ್ಸಲ್ಲಿ ನಾವು ಒಂದು ಇಯರಿಂಗ್ಸನ್ನ ಸೆಲೆಕ್ಟ್ ಮಾಡೋದು ತುಂಬ ಕಷ್ಟ. ಆದರೂ ಕೂಡ ನಾವು ಎಲ್ಲವನ್ನು ತೆಗೆದು ಹಾಕಿ ನೋಡಿ ನಮಗೆ ಡಿಸೈನು ಇಷ್ಟ ಆಯಿತು ಲಾಸ್ಟ್. ಆಮೇಲೆ ನೋಡಿ ನಮಗೆ ನಮ್ಮ ಬಜೆಟಿಗೆ ಕರೆಕ್ಟಾಗಿ ಬಂತು, ತುಂಬ ಚೆನ್ನಾಗಿತ್ತು. ನೋಡಿ, ಇದೇ ಜುಮ್ಕ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಅಂತೂ ಅವರ ಮುಖಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾ ಇತ್ತು. ಅದಕ್ಕೆ ಇದನ್ನು ನಾವು ಚಾಯ್ಸ್ ಮಾಡಿದೆವು. ಅಲ್ಲಿಂದ ಸೀದಾ ಆಮೇಲೆ ಪುನಃ ಇದು ಒಮ್ಮೆ ನೆಕ್ಲೆಸ್ ನೋಡುವ, ಇದೇ ವೆಯ್ಟಲ್ಲಿ ನೆಕ್ಲೆಸ್ ಬರ್ತದ ನೋಡುವ ಅಂತೇಳಿ ಹೋದೆವು. ನೋಡಿ, ನಾನು ಕೂಡ ಚೋಕರೆಲ್ಲ ಹಾಕಿ ನೋಡ್ತಾ ಇದ್ದೆ ಕುತ್ತಿಗೆಗೆ, ತುಂಬ ಚೆನ್ನಾಗಿತ್ತು. ನೋಡಿ, ವಿಧ ವಿಧವಾದಂತಹ ಒಂದು ಕಲರ್ ವೆರೈಟಿ ಆಗಿರ್ಬೋದು, ಅಥವಾ ಇದ್ರದ್ದೆಲ್ಲ ನನಗೆ ಅಷ್ಟು ಹೆಸರೆಲ್ಲ ಬರುವುದಿಲ್ಲ, ಸುಮ್ಮನೆ ನೋಡಲಿಕ್ಕೆ. ಈ ಜೋಮಾಲೆ ಥರ ಇದಕ್ಕೂ ಏನೋ ಹೆಸರಿರ್ಬೋದು, ಮಡಿಕೇರಿ ಆಚೆಲ್ಲ ಹಾಕ್ತಾರೆ. ನೋಡಿ, ಆ ಚೈನಿನ ವೆಯ್ಟಲ್ಲಿ ನಮಗೆ ಈ ನೆಕ್ಲೆಸ್ ಸಿಕ್ಕಿತ್ತು, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಅವರಿಗೆ ಅಂದರೆ ನೆಕ್ಲೆಸ್ ಬೇಡ, ಡೈಲಿ ಹಾಕ್ಕೊಳ್ಳುವಾಗ ಏನಾದ್ರು ಡೆಲಿಕೇಟ್, ಅದೇ ಸ್ವಲ್ಪ ಏನಾದರೂ ಒಂದು ಸಣ್ಣ ಏನಾದರೂ ಒಂದು ಇದಾದರೆ ಅಂತೇಳಿ ಹೆದರಿಕೆ ಆಯಿತು. ನೋಡಿ, ಇದು ಕೂಡ ತುಂಬ ಚೆನ್ನಾಗಿತ್ತು. ಇದು ಡೈಮಂಡ್, ಡೈಮಂಡಲ್ಲಿ ಕೂಡ ನೋಡಿದೆವು. ಡೈಮಂಡಲ್ಲಿ ಸುಮ್ಮನೆ ನೋಡಿದ್ದಷ್ಟೇ, ತಗೊಳ್ಬೇಕು ಅಂತಲ್ಲ, ಸುಮ್ಮನೆ ನೋಡುವ ಅಂತೇಳಿ ಒಂದು ನೋಡಿರೋದಷ್ಟೇ. ತುಂಬಾ ಚೆನ್ನಾಗಿತ್ತು ಎಲ್ಲ ಒಂದಿದು ಡಿಸೈನು ಚೆನ್ನಾಗಿತ್ತು. ನಿಮಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ ಈ ವಿಡಿಯೋ ನೋಡುವವರಿಗೆ. ನೋಡಿ, ಇಲ್ಲಿ ಈ ಫ್ಲವರ್ ಫ್ಲವರ್ ಆಗಿ ಆ ನೆಕ್ಲೆಸ್ ತುಂಬ ಒಂದು ಸಾರಿ ಉಡುವಾಗ ಸಹ ಹಾಕ್ಬೋದು, ಸಣ್ಣ ಒಂದು ಚೂಡಿ ಹಾಕುವಾಗ ಸಹ ನಾವೊಂದು ಫಂಕ್ಷನ್ಗಳಿಗೆಲ್ಲ ಹಾಕ್ಕೊಳ್ಬೋದು. ಹಾಗೆ ಅದನ್ನೆಲ್ಲ ಹಾಕಿ ನೋಡಿದೆವು. ಮತ್ತು ಬೇಡ, ನಮಗೆ ನೆಕ್ಲೆಸ್ ಬೇಡ, ಚೈನೇ ಆಗ್ಬೋದು ಅಂತ ಅವರು ಹೇಳಿದರು. ಅದಕ್ಕೆ ನಾವು ಆ ಚೈನನ್ನೇ ಓಕೆ ಅಂತ ಮಾಡಿ ಆಮೇಲೆ ನಾವು ಚೈನಿಗೆ ಒಂದು ಸೂಟ್ ಆಗುವಂತಹ ಪೆಂಡೆಂಟ್ನ ನೋಡುವಂತಹ ಪುನಃ ಅದಕ್ಕೆ ಹೋದೆವು. ಪೆಂಡೆಂಟ್ಗಳು ಅಷ್ಟೇ ತುಂಬಾ ಚಾಯ್ಸ್ ಇತ್ತು. ನಾವು ಪೆಂಡೆಂಟ್ಗಳಲ್ಲಿ ಹಾಗೆ ನೋಡುವಾಗ ನಮಗೆ ಒಂದು ಫಸ್ಟ್ ನೋಡಿದಂತಹ ಪೆನ್ ಪೆಂಡೆಂಟೇ ತುಂಬ ಇಷ್ಟ ಆಯಿತು. ಅಲ್ಲೊಂದು ರಾಮನ ಪೆಂಡೆಂಟ್ ಇತ್ತು, ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ಯಾವುದನ್ನು ಬಿಡಬೇಕು ಯಾವುದನ್ನು ತಗೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ಮೂಗುತಿ ಕಲೆಕ್ಷನಿಗೂ ಹೋದೆವು, ನೋಸ್ವೇರ್ ಕಲೆಕ್ಷನಿಗೂ. ಹಾಗೆ ನೋಸ್ವೇರು ಅಷ್ಟೇ, ನಾವು ನೋಡಿದ ತಕ್ಷಣ ನಮಗೆ ಇಷ್ಟ ಆಯಿತು, ತುಂಬ ವೆರೈಟಿ ಇತ್ತು ಅದರಲ್ಲಿ ಕೂಡ. ಆ ನಂತರ ಕಾಲ್ ಚೈನ್, ಕಾಲ್ ಚೈನ್ ನೋಡಿ, ಇದೊಂದು ಕಾಲ್ ಚೈನ್ ನಾನು ನಿಮಗೆ ತೋರಿಸ್ತಾ ಇದ್ದೇನಲ್ಲ, ಈ ಕಾಲ್ ಚೈನ್ ಅಂದರೆ ನನಗೆ ತುಂಬ ಇಷ್ಟ. ಹಾಗೆಂತೇಳಿ ನಾನು ಹಾಕ್ಕೊಳ್ಳಿಕ್ಕಲ್ಲ, ಮಕ್ಕಳಿಗೆ ಹಾಕಲಿಕ್ಕೆ ತುಂಬಾ ಇಷ್ಟ. ಎಲ್ಲಿ ಹೋದರೂ ಮಕ್ಕಳ ಕಾಲಲ್ಲಿ ಜೈ ಜೈ ಅಂತ ಕೇಳ್ತಾನೆ ಇರ್ತದೆ. ತುಂಬ ವೆರೈಟಿ ಕಾಲ್ ಚೈನ್ ಕೂಡ ಇತ್ತು. ನಾನು ನೋಡಿ, ನಾನು ಈ ಚೈನ್ ಹಾಕುವುದಿಲ್ಲ ಅಂದರೂ ಕೂಡ ಕಾಲಿಗಿಟ್ಟು ನೋಡ್ತಾ ಇದ್ದೇನೆ, ಯಾಕಂದರೆ ಆ ಕಾಲ್ ಚೈನ್ ಯಾಕೋ ನಂಗೆ ಅಷ್ಟು ತುಂಬಾ ಇಷ್ಟ. ಈ ಕಾಲ್ ಚೈನ್ನ ಮೇಲೆ ಸಹ ಒಂದು ಮುತ್ತು ಮುತ್ತು ಬರ್ತದೆ, ಅಂದರೆ ಸ್ವಲ್ಪ ದಪ್ಪವಾಗಿ. ಈ ಕಾಲ್ ಚೈನ್ ಅಂದರೆ ತುಂಬಾ ಇಷ್ಟ. ಅದನ್ನು ನೋಡಿ ನಾನು ವೆಯ್ಟ್ ನೋಡ್ತಾ ಇದ್ದೆ, ಆಮೇಲೆ ಅದನ್ನು ಹಿಡಿದು ನೋಡ್ತಾ ಇದ್ದೆ. ಏನು ಗೊತ್ತಿಲ್ಲ, ಆ ಡಿಸೈನ್ ನನಗೆ ತುಂಬಾ ಮೊದಲಿಂದಲೇ ಇಷ್ಟ. ನನ್ನ ಮಗಳಿಗೂ ತಗೊಂಡಿದ್ದೇನೆ, ನನ್ನ ನಾದಿನಿ ಮಕ್ಕಳಿಗೂ ಇತ್ತೀಚೆಗೆ ತಗೊಳ್ಳುವಾಗ ಸಹ ಇದನ್ನೇ ತಗೋ ಅಂತ ಹೇಳಿದ್ದೇನೆ. ಮುತ್ತು ಹೋಗಲಿ, ಏನು ಬೇಕಾದ್ರೂ ಹೋಗಲಿ, ಅದ್ರ ಅದರ ಆ ಜಾಲರಿ ಥರ ಇದೆಯಲ್ಲ ಮುತ್ತು, ಅದೆಲ್ಲ ಉದುರಿ ಹೋಗ್ತದೆ ಅಂತೆಲ್ಲ ಹೇಳ್ತಾ ಇದ್ಲು ನಾದಿನಿ. ಆದರೂ ಪರವಾಗಿಲ್ಲ, ಇದನ್ನೇ ತಗೋ ಅಂತೇಳಿ ತಗೊಂಡಿದ್ದೇವೆ. ಮಕ್ಕಳ ಕಾಲಿಗೆ ಹಾಕಿ ಮಕ್ಕಳು ನಡಿವಾಗ ಜೈ ಜೈ ಅಂತ ಶಬ್ದ ಬಂದ್ರೇ ಒಂಥರ ಖುಷಿ, ದೊಡ್ಡವ್ರು ಹಾಕಿದರೆ ಆಮೇಲೆ ಒಂಥರ ನಾಚಿಗೆ ಅಂತೇಳಿ ಅನಿಸ್ತದೆ. ನಿಜವಾಗ್ಲೂ ಕಾಲಲ್ಲಿ ಕಾಲು ಚೈನ್ ಇದ್ದರೆ ಒಳ್ಳೆಯದು. ನೋಡಿ, ಇಲ್ಲಿ ಕೂಡ ಹಾಗೆ ಕಾಲು ಚೈನನ್ನು ನಾವು ಹುಡುಕಿ ಬೇಕಾದಂತಹ ಡಿಸೈನೆಲ್ಲ ನಮಗೆ ಸಿಕ್ಕಿತು. ಆ ನಂತರ ಕಾಲು ಚೈನನ್ನು ಸೆಲೆಕ್ಟ್ ಮಾಡಿ ಪುನಃ ಕೆಳಗೆ ಬಂದೆವು. ಕೆಳಗೆ ಬರುವಾಗ ನೋಡಿ, ಡೈಮಂಡ್ ನೋಸ್ವೇರ್ ಒಮ್ಮೆ ನೋಡ್ತೀರಾ ಅಂತ ಕೇಳಿದರು. ಓಕೆ ನೋಡೋಣ ಅಂತ ಹೋಗಿ ಡೈಮಂಡ್ ನೋಸ್ವೇರ್ ಕೂಡ ನೋಡಿದೆವು. ತುಂಬ ವೆರೈಟಿ ಇತ್ತು. ನಾವು ಡೈಮಂಡ್ ನೋಸ್ವೇರ್ ತಗೊಂಡಿಲ್ಲ. ನಾವು ಮೊದಲೇ ಸೆಲೆಕ್ಟ್ ಮಾಡಿದಂತಹ ಎಲ್ಲ ಚಿನ್ನವನ್ನು ಬಿಲ್ ಮಾಡಲಿಕ್ಕೆ ಹೋಗುವಾಗ ನೋಡಿ ಬಿಲ್ ಮಾಡುವಲ್ಲಿ ಚಾಕ್ಲೇಟ್ ಇತ್ತು. ನಮ್ಮ ಫೇವ್ರೇಟ್ ಚಾಕ್ಲೇಟ್, ತುಂಬ ರುಚಿಯಾದ ಚಾಕ್ಲೇಟ್ ಇದು. ಇದನ್ನು ಕೂಡ ಎರಡೆರಡು ತಿಂದೆವು. ನೋಡಿ ನಾವು ಸೆಲೆಕ್ಟ್ ಮಾಡಿದಂತಹ ಚೈನು, ಹಾಗೆ ಪೆಂಡೆಂಟ್, ಹಾಗೆ ಇದು ಇಯರಿಂಗ್, ಹಾಗೆ ಮೂಗುತಿ ಎಲ್ಲ, ಕಾಲು ಚೈನ್ ಎಲ್ಲ ತಗೊಂಡೆವು.
ಕೈಯಲ್ಲಿ ಚೆನ್ನಾಗಿ ಕಾಣುದಿಲ್ಲ.
ಇದೀಗ ಬಿಲ್ ಆಗ್ತಾ ಇದೆ. ನಾವಿದನ್ನು ವಿಡಿಯೋ ಮಾಡಿ ಯೂಟ್ಯೂಬಿಗೆ ಹಾಕ್ತೇವೆ ಅಂತ ಕೂಡ ಅವರಲ್ಲೇನು ಹೇಳಿರಲಿಲ್ಲ.
ಓಕೆ.
ಆದರೂ ಕೂಡ ಅವರು ನಾವು ವಿಡಿಯೋ ಮಾಡುವಾಗ ಯಾವುದೇ ಒಂದು ಮಾತನ್ನು ಹೇಳಲಿಲ್ಲ. ನಾವೆಲ್ಲಿಯಾದರೂ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕ್ತೇವೆ ಅಂದರೆ ಇದಕ್ಕಿಂತ ಚೆನ್ನಾಗಿ ಇನ್ನೂ ಕೂಡ ವೆರೈಟಿ ತೋರಿಸ್ತಿದ್ರೆ ಏನೋ, ಅಂದರೆ ಎಲ್ಲನೂ ತೋರಿಸಿದ್ದಾರೆ. ನಾವೇ ಸಾಕು ಸಾಕು ಅನ್ನೋ ಮಟ್ಟಕ್ಕೆ ನಮಗೆ ಎಲ್ಲ ಡಿಸೈನ್ಗಳು, ಎಲ್ಲ ವೆರೈಟಿಯಲ್ಲಿರುವಂತಹ ಚಿನ್ನ, ಡೈಮಂಡ್, ಬೆಳ್ಳಿಯಲ್ಲಿರುವಂತಹ ಎಲ್ಲವನ್ನೂ ನಮಗೆ ವಿವರಿಸಿ ಹೇಳಿ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ದಾರೆ. Thanks ಹೇಳಬೇಕಷ್ಟೇ ಅವರಿಗೆ. ನೋಡಿ ನಾವು ಚಿನ್ನ ಎಲ್ಲ ತಗೊಂಡು ಹೊರಗೆ ಬಂದೆವು. ಹೊರಗೆ ಬರಬೇಕಿದ್ರೆ ಬಾಣ್ಲಿಯಿಂದ ಬೆಂಕಿಗೆ ಅಂತ ಹೇಳ್ತಾರಲ್ಲ, ಹಾಗೆ ಆಗಿತ್ತು. ಯಾಕಂದರೆ ಅಲ್ಲಿ ಒಳಗೆ ಎ ಸಿ ಒಳಗೆ ಕೂತು ಹೊರಗೆ ಈ ಬಿಸಿಲಲ್ಲಿ ನಡ್ಕೊಂಡು ಬರಬೇಕಿದ್ರೆ ಸಾಕಾಗ್ತಿತ್ತು. ಹೊಟ್ಟೆ ಬೇರೆ ಚುರುಗುಡ್ತಿತ್ತು. ಏನು ಮಾಡೋದು ಅಂತೇಳಿ ನಾವಿನ್ನು ಬಸ್ ಸಿಗೋದಾ ಅಲ್ಲ ಹೋಟ್ಲಿಗೆ ಹೋಗೋದಾ ಅಂಥೇಳಿ ಹೋಟ್ಲಿಗೆ ಹೋದೆವು. ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ಎಲ್ಲ ಆರ್ಡ್ರ್ ಮಾಡಿದೆವು. ಅಲ್ಲಿಯೂ ಅಷ್ಟೇ ನಮಗೆ ಸ್ವಲ್ಪ ಪರಿಚಯ ಇದ್ದವರು ಸಿಕ್ಕಿದ್ರು, ಅವ್ರ ಜೊತೆ ಎಲ್ಲ ಮಾತಾಡಿದೆವು. ಹಾಗೆ ಅಲ್ಲಿ ಕೂಡ ನಮ್ಮ ಬಟರ್ಫ್ಲೈ ನೋಡಿ ಇಲ್ಲಿದ್ದಾಳಲ್ಲ, ನಮ್ಮ ಇದು ವಿಡಿಯೋ ಮಾಡ್ತಾ ಇದ್ದಾಳಲ್ಲ ಅವಳು ಬಟರ್ಫ್ಲೈ ಅಂತೇಳಿ, ಅಂದರೆ ಅವಳ ಆ ಟೀ ಶರ್ಟ್ ಮೇಲೆ ಮೂರು ಬಟರ್ಫ್ಲೈ ಇತ್ತು. ಅದು ನೋಡಿರೋದು ನಾನು ನಿಜವಾಗ್ಲೂ ದೋಸೆ ಎಲ್ಲ ತಿಂದ ನಂತರ, ಅದರ ಮುಂಚೆ ನಂಗೆ ಗೊತ್ತೇ ಆಗಲಿಲ್ಲ. ನೋಡಿ ನಾವು ಆರ್ಡ್ರ್ ಮಾಡಿದಂತಹ ಮಸಾಲೆ ದೋಸೆ ಬಂತು. ಫೋಟೋ ತಗೊಂಡೆವು, ಆಮೇಲೆ ಒಂದು ವಿಡಿಯೋ ಮಾಡಿದೆವು. ಹೀಗೆಲ್ಲ ಮಾಡಿ ಹೋಟ್ಲಲ್ಲಿ ಎಷ್ಟು ಜನ ನೋಡ್ತಾರೆ ಎಂಬುದು ನಮಗೆ ಕ್ಯಾರೇ ಆಗಲಿಲ್ಲ. ನಾವೆಲ್ಲ ಒಂದೇ ಥರ ಇದ್ದೆವು ತುಂಬ ಖುಷಿಯಲ್ಲಿ. ಆಮೇಲೆ ನೋಡಿ ದೋಸೆ ಎಲ್ಲ ತಿಂದು ಆನಂತರ ಗೋಬಿ, ಒಂದು ಪ್ಲೇಟ್ ಗೋಬಿ ಮಂಚೂರಿ ಆರ್ಡ್ರ್ ಮಾಡಿ ನಾಲ್ಕು ಜನ ಕೂಡ ಅದನ್ನು ಪಾಲು ಮಾಡಿ ತಿಂದು ಜ್ಯೂಸ್ ಎಲ್ಲ ಕುಡಿದು ಅಲ್ಲಿಂದ ನಾವು ಬಸ್ ಹುಡುಕಿ ಬಸ್ಸಲ್ಲಿ ಬಂದು ಕೂತೆವು. ಬಸ್ಸಲ್ಲಿ ಬಂದು ಕೂರಬೇಕಿದ್ರೆ ಬಸ್ಸಲ್ಲಿ ಒಂದು ಜನ ಇಲ್ಲ. ತುಂಬ ಖುಷಿಯಾಯಿತು. ಬಸ್ಸಲ್ಲಿ ಕೂತ್ಕೊಂಡು ಒಂದೆರಡು ರೀಲ್ಸ್ ಮಾಡಿದ್ದೇ ಮಾಡಿದ್ದು. ನೋಡಿ ಬಸ್ಸಿನ ಸೀಟಲ್ಲಿ ನಾವು ಮಾತ್ರ, ಯಾರಿಲ್ಲ, ನಮ್ಮದೇ ಕಾರ್ಬಾರು, ನಮ್ಮದೇ ಬಸ್ಸು, ನಾವೇ ಡ್ರೈವರ್, ನಾವೇ ಕಂಡಕ್ಟ್ರ್ ಅಂತ ಹೇಳ್ಕೊಂಡಿದ್ದೆವು. ಹೀಗೆ ರೀಲ್ಸ್, ವಿಡಿಯೋ, ಹಾಗೆ ಮದುಮಗಳನ್ನು ಸ್ವಲ್ಪ ತಮಾಷೆ ಎಲ್ಲ ಮಾಡಿ ಆಗುವಾಗ ಸ್ವಲ್ಪ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಹಾಗೆ ಬಸ್ಸಲ್ಲಿ ಸ್ವಲ್ಪ ಜನ ಕೂಡ ತುಂಬಿದ್ರು. ಹಾಗೆ ಬಸ್ಸಿನ ಹೊರಡುವ ಟೈಮ್ ಕೂಡ ಆಯಿತು. ಬಸ್ಸು ಹೊರಟಿತ್ತು. ನೋಡಿ ಪುತ್ತೂರಿಂದ ಬಸ್ಸು ಹೊರಟು ಪುತ್ತೂರು ಹಾಗೆ ಬೇರೆ ಬೇರೆ ಊರುಗಳನ್ನ ಪಾಸಾಗಿ ನಮ್ಮ ಹತ್ತಿರದ ಊರಿಗೆ, ಬಳ್ಳಾರಿಯ ಹತ್ತಿರದ ಊರು ಅಂದರೆ ನಮ್ಮ ಪೆರುವಾಜೆ ದೇವಸ್ಥಾನ. ಪೆರುವಾಜೆ ಅಂತ ಗೊತ್ತಿರ್ಬೋದು ಈಚಿನವರಿಗೆ. ಪೆರುವಾಜೆ ಜಲದುರ್ಗ ದೇವಸ್ಥಾನದ ಹತ್ತಿರ ಬಂತು. ಅಲ್ಲಿಗೆ ತಲುಪುವಾಗ ನಾನು ವಿಡಿಯೋ ಮಾಡಿದ್ದು ಯಾಕಂತೇಳಿದರೆ, ನಮ್ಮ ಅಂಗಡಿಯಲ್ಲಿ ಮೊದಲು ಒಬ್ಬರು ಅಖಿಲ ಅಂತ ಹೇಳುವ ಒಂದು ಹುಡುಗಿ ಹೊಲಿಲಿಕ್ಕೆ ಬರ್ತಾಯಿದ್ರು, ಸ್ಟಿಚಿಂಗಿಗೆ ಬರ್ತಾಯಿದ್ರು. ಅವರ ಮದುವೆ ಇವತ್ತು ನಮ್ಮ ಪೆರುವಾಜೆ ದೇವಸ್ಥಾನದಲ್ಲಿ ಅಲ್ಲ, ಅಲ್ಲೇ ಪಕ್ಕದಲ್ಲಿ ಇರುವಂತಹ ಜೆ ಡಿ ಹಾಲ್ ಅಂತೇನೋ ಇದೆ, ಅಲ್ಲಿ ಅವರ ಮದುವೆ ಇತ್ತು. ನಿಜವಾಗ್ಲೂ ನಾನು ಹೋಗಬೇಕಿತ್ತು, ನನಗೆ ಹೋಗ್ಲಿಕ್ಕಾಗಲಿಲ್ಲ. ಅಂದರೆ ನಾವು ಮಧ್ಯಾಹ್ನ ಬರಬೇಕಿದ್ರೆ ನೋಡಿ ಎರಡು ಗಂಟೆ ಆಗಿದೆ ನೋಡಿ. ಇದೇ ಆ ಹಾಲ್, ಆ ಹಾಲ್ ಹತ್ರ ನೋಡಿ ತುಂಬ ವೆಹಿಕಲ್ ಎಲ್ಲ ನಿಂತಿದೆ. ನನ್ನ ಹಸ್ಬೆಂಡ್ ಹೋಗ್ತೇನೆ ಅಂತ ಹೇಳಿದರು, ಹಾಗೆ ಹೋಗಿರುವರು. ನೋಡಿ ನಮ್ಮ ಪೆರುವಾಜೆ ದೇವಸ್ಥಾನದ ದ್ವಾರ ಕೂಡ ಸಿಕ್ಕಿತ್ತು ನೋಡಿ. ಇಲ್ಲಿಂದ ಸೀದಾ ಇನ್ನು ಬೆಳ್ಳಾರೆಗೆ, ಇನ್ನು ಬೆಳ್ಳಾರೆಗೆ ಬಂದು ನಮ್ಮ ಅಂಗಡಿಗೆ ಬಂದೆವು. ಅಂಗಡಿಗೆ ಬರಬೇಕಿದ್ರೆ ಅಂಗಡಿ ಬಾಗಿಲು ಹಾಕಿದ್ರು. ಅಂದರೆ ಇವರು ಮದುವೆಗೆ ಹೋಗ್ಲಿಕ್ಕೋಸ್ಕರ ಶಟ್ರ್ ಹಾಕಿದ್ರು. ಇಲ್ಲಾಂದರೆ ನಾನಿಲ್ಲಂದರೆ ನನ್ನ ಹಸ್ಬೆಂಡ್ ಇರ್ತಾರೆ. ಸಂಡೇ ಏನಾದರೂ ಸ್ವಲ್ಪ ವ್ಯಾಪಾರ ಆದರೆ ಆಗಲಿ ಅಂತೇಳಿ ಅವ್ರು ಇದ್ದಿರ್ತಾರೆ. ಅದಕ್ಕೋಸ್ಕರ ನೋಡಿ ನಾವು ಬಂದು ಹೊರಗಡೆ ಕೂತು ಅವ್ರಿಗೆ ಕಾಲ್ ಮಾಡಬೇಕಿದ್ರೆ ನಾನು ಮದುವೆ ಮನೆಯಲ್ಲಿದ್ದೇನೆ ಅಂತ ಹೇಳಿದರು. ಮ ಆದರೆ ಅವ್ರು ಅಂದ್ಕೊಂಡಿರೋದೇನೆಂದರೆ ನಾವು ಬಸ್ಸಲ್ಲಿ ಬರ್ತಾ ಇದ್ದೇವೆ ಅಂತೇಳಿ. ನಾವು ಬಸ್ಸಲ್ಲಿ ಬರ್ತೇವೆ ಅಂತ ಅಂದ್ಕೊಂಡು ಅರ್ಧ ಗಂಟೆ ಬಿಟ್ಟು ಬಂದರು. ನಾವು ನಮ್ಮ ಅಂಗಡಿ ಎದುರು ಕೂತ್ಕೊಂಡು ಭಜನೆ ಮಾಡಿದ್ದೇ ಮಾಡಿದ್ದು. ಮದರಂಗಿ ದಿನ ಆ ಥರ ಬಟ್ಟೆ ಹಾಕೋದು, ಮದುವೆ ದಿನ ಈ ಥರ ಡ್ರೆಸ್ ಮಾಡೋದು, ಆಮೇಲೆ ಆ ಶಾರ್ಟ್ಸ್ ಮಾಡುವ, ಈ ಥರ ಶಾರ್ಟ್ಸ್ ಮಾಡುವ, ಏನೆಲ್ಲ ಮಾತಾಡ್ಕೊಂಡು ಕೂತಿದ್ದೆವು. ಬಟ್ ಇವರ ಮದುವೆಗೆ ನನಗೆ ಹೋಗ್ಲಿಕ್ಕಾಗಲಿಲ್ಲ, ತುಂಬ ಬೇಜಾರು. ಮದುವೆಗೆ ಹೋಗಿದ್ರೆ ನಿಜವಾಗ್ಲೂ ಮದುವೆಯ ಫೋಟೋ ಕೂಡ ಹಾಕಬೇಕು ಅಂತೇಳಿ ನಾನು ಲೇಟ್ ಮಾಡಿರುವಂಥದ್ದು ಈ ವಿಡಿಯೋನ ಹಾಕಲಿಕ್ಕೆ. ನೋಡಿ ನಮ್ಮ ಮದುಮಗಳು ಎಷ್ಟು ಚೆನ್ನಾಗಿ ಮಿಂಚ್ತಿದ್ದಾರೆ ಅಂತೇಳಿ ಅಲ್ಲ. ಅಂತೂ ಇಂತೂ ಅವ್ರ ಮದುವೆ ಮುಗೀತು. ನಾನು ನಮ್ಮ ಈ ಫ್ರೆಂಡಿನಲ್ಲಿ ನಿಮ್ಮ ಫೋಟೋ ಕಳಿಸಿ ಅಂತ ಹೇಳಿ ನಾನು ಈ ಮದ್ ಮದುಮಗಳ ಮದುಮಗನ ಫೋಟೋನ ಒಂದು ನಾಲ್ಕು ಶೇರ್ ಮಾಡಿದ್ದೇನೆ. ಎಷ್ಟು ಮುದ್ದು ಮುದ್ದಾದ ಜೋಡಿಯಲ್ಲ ಇವ್ರದ್ದು. ಆ ದೇವರು ಇವರ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿ ಎಲ್ಲ ರೀತಿಯ ಅಭಿವೃದ್ಧಿ ಇವ್ರದ್ದಾಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಮದುವೆ ಅಂದ ನಂತರ ಹೆಣ್ಣಿನ ಲೈಫ್ ಚೇಂಜ್ ಆಗ್ತದೆ. ಆದ ಕಾರಣ ಇಂತಹ ಒಂದು ಕ್ಷಣಗಳು ಅಥವಾ ಮುಂದೆ ನಾವು ಯಾವಾಗ ಭೇಟಿ ಆಗ್ತೇವೆ ಅಂತ ಗೊತ್ತಿಲ್ಲ. ಆದ ಕಾರಣ ಈ ಕ್ಷಣಗಳನ್ನ ನನ್ನ ಈ ನೆನಪಿನ ಬುತ್ತಿಯಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಹಚ್ಚ ಹಸಿರಾಗಿರಲಿ. Thank you. Ram Ram.